ರಸ್ತೆ ಗುಂಡಿಗಳಿಗೆ ಹೂ ಚೆಲ್ಲಿ ಪೂಜೆ ಪುನಸ್ಕಾರ, ಕೆಆರ್ ಪಕ್ಷದಿಂದ ವಿಭಿನ್ನ ಪ್ರತಿಭಟನೆ. ಗಂಗಾವತಿಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬುಧವಾರ Gangavati ನಗರದಲ್ಲಿರುವ ದೊಡ್ಡ ದೊಡ್ಡ ತಗ್ಗುಗುಂಡಿಗಳಿಗೆ ಹೂ ಚೆಲ್ಲಿ ಊದುಬತ್ತಿ ಬೆಳಗಿ ಪೂಜೆ ಪುನಸ್ಕಾರ ಮಾಡಿ ಮಳೆ ನೀರಿನಿಂದ ತುಂಬಿದ್ದ ಗುಂಡಿಗಳಲ್ಲಿ ಕುಳಿತು ವಿಶೇಷ ಮತ್ತು ವಿಭಿನ್ನ ವಿಧಾನಗಳಲ್ಲಿ ನಗರಸಭೆ ಮುಖ್ಯಾಧಿಕಾರಿ, ನಗರಸಭೆ ಸದಸ್ಯರು, ಕ್ಷೇತ್ರದ ಶಾಸಕರ ವಿರುದ್ಧ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿ, Gangavati ನಗರಾದ್ಯಂತ ಹಲವಾರು ವರ್ಷಗಳಿಂದ ಪ್ರತಿ ರಸ್ತೆಗಳಲ್ಲಿಯೂ ದೊಡ್ಡ ದೊಡ್ಡ ತಗ್ಗುಗುಂಡಿಗಳು ಬಿದ್ದಿದ್ದು, ಇದರಿಂದ ರಸ್ತೆ ಸವಾರರಿಗೆ, ಸಂಚಾರಕರಿಗೆ, ಶಾಲಾ ಮಕ್ಕಳಿಗೆ, ಹಿರಿಯರಿಗೆ, ಪಾದಾಚಾರಿಗಳಿಗೆ ಅನಾನುಕೂಲ ಸೃಷ್ಟಿಯಾಗಿದ್ದು, ನಗರದ ಸಾರ್ವಜನಿಕರ ಮೂಲಭೂತ ಸೇವೆ ಸೌಲಭ್ಯಗಳನ್ನು ಒದಗಿಸಿಕೊಡುವಲ್ಲಿ ನಗರಸಭೆ ಆಡಳಿತಾಧಿಕಾರಿಗಳು, ಜನಪ್ರತಿನಿಧಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇದರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ರಾಜ್ಯಾದ್ಯಂತ ತಗ್ಗುಗುಂಡಿಗಳನ್ನು ಮುಚ್ಚುವ ವಿಶೇಷವಾದ ಹೋರಾಟ ಅಭಿಯಾನಗಳನ್ನು ಹಮ್ಮಿಕೊಂಡಿದ್ದು, ಅದರ ಭಾಗವಾಗಿ Gangavati ನಗರದಲ್ಲಿ ಕೂಡ ರಸ್ತೆಯ ಗುಂಡಿಗಳಿಗೆ ಹೂ ಚೆಲ್ಲಿ ಪೂಜೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ಮಾಡಲಾಯಿತು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಗಣೇಶ್ ಅಮೃತ್, ಮೈನುದ್ದೀನ್, ಗಣೇಶ್ ಸಾರಂಗಿ, ಮೆಹಬೂಬ್, ಮಹಮ್ಮದ್ ಹುಸೇನ್, ಕನಕಪ್ಪ ಉಡಿಜಾಲಿ, ವೀರೇಶ್ ಎಂ ಸೇರಿದಂತೆ ಅನೇಕರು ಭಾಗವಹಿಸಿದರು. ವರದಿ ವೀರೇಶ್ ಸಿ ಸೊಬರದ್, Kanaka Tv, Gangavati.
ಹೋಗುವಂತ ಮಕ್ಕಳು ಇವತ್ತು ಎರಡ್ ಮೂರ್ ದಿನದಿಂದ ಮಳೆ ಆಗಿಲ್ಲ. ಮಳೆ ಆಯ್ತು ಅಂತಂದ್ರೆ ಇದು ಒಂಥರ ಒಂದು ಸರ ಸರೋವರದ ರೂಪದಲ್ಲಿ, ಕೆರೆ ಕಟ್ಟೆಗಳ ರೂಪದಲ್ಲಿ, ಒಂಥರ ಸಮುದ್ರದ ರೀತಿಯಲ್ಲಿ ಆಗುತ್ತೆ. ಇಲ್ಲೇನೆ ಗಾಡಿಗಳು ಓಡಾಡ್ತವೆ, ಇಲ್ಲೇನೆ ರಸ್ತೆಗಳು ಜನಸಾಮಾನ್ಯರು ಪಾದಚಾರಿಗಳು ಮಾಡ್ತಾರೆ. ಹಾಗಾಗಿ ಆಸ್ಪತ್ರೆ ಇದೆ, ಅಂಗಡಿ ಮುಂಗಟ್ಟುಗಳಿದ್ದಾವೆ, ಬಳ್ಳಾರಿ ಆಸ್ಪತ್ರೆ ಫೇಮಸ್ ಆಸ್ಪತ್ರೆ ಇದೆ. ಹಾಗಾಗಿ ಈಗ ನಾವು ಕೌನ್ಸಿಲರ್ಗೆ ಫೋನ್ ಹಚ್ಚೋಣ. ಕೊಡಪ್ಪ ಫೋನ್.
ಮುಂದಕ್ಕೆ ಹೋಗ್ರಿ.
ಸರ್ ನಮಸ್ತೆ.
ಮೈಕ್ ಐತೆ.
ಮಾಡಿದ ಕೌನ್ಸಿಲರ್ ಸರ್ ಅಲ್ವಾ ಅಲ್ವಾ ಸರ್? ಅಲ್ವಂತೆ ನೋಡಪ್ಪ, ಅದು ಅಂತ ಹೇಳ್ತಾ ಇದ್ದಾರೆ. ಕೌನ್ಸಿಲರ್ಗೆ ಫೋನ್. ಇವತ್ತು ನಾಚಿಕೆ ಮಾನ ಮರ್ಯಾದೆ ಯಾವುದೇ ಜನಪ್ರತಿನಿಧಿಗಳಿಗಾಗ್ಲಿ, ಈ ಭಾಗದ ಎಂ ಎಲ್ ಎಗಳಿಗಾಗ್ಲಿ, ಎಂ ಪಿಗಳಿಗಾಗ್ಲಿ, ನಗರಸಭೆ ಆಗ್ಲಿ, ಪೌರಾಯುಕ್ತರಿಗಾಗ್ಲಿ ಯಾರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತೋದಿಲ್ಲ. ನೋಡಿ, ನಮ್ಗೇನಿದೇನು ನಾವೇನು ಮುಂದಿನ ತೀರ್ಮಾನಗಳಲ್ಲಿ ತಗ್ಗುಗಳು ಸೃಷ್ಟಿ ಆಗ್ತಾ ಇದಾವೆ, ಸಾವು ನೋವುಗಳಾಗ್ತಾ ಇದಾವೆ. ಹಾಗಾಗಿ ಇದಕ್ಕೆ ಶಾಶ್ವತವಾದಂತ ಪರಿಹಾರವನ್ನ ನೀಡ್ಬೇಕಂತೇಳಿ ನಮ್ಮನ್ನೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಆಗ್ತದೆ, ಎಲ್ಲ ಕಡೆ ಆಗ್ತದೆ, ಆಗ್ತದೆ, ನೀವೆಲ್ಲ ಬೆಳೆದು ಈಗ ಯಾರು ಮಾಡ್ತಾರೆ?
ಹಾ,
ಗಣೇಶ್ ಕುಮಾರ್ ಸಾರಂಗಿ ಅಂತ ಕೊಪ್ಪಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ನೋಡ್ತಿರೋದು Gangavati ನಗರದಲ್ಲಿ ನಾವು ಮೂವತ್ತೈದು ವಾರ್ಡುಗಳ ಕಾಣ್ತಾ ಇದೆ. ಪ್ರತಿ ವಾರ್ಡಿನಲ್ಲಿ ರಸ್ತೆಗಳಲ್ಲಿ, ಪ್ರಮುಖ ರಸ್ತೆಗಳಲ್ಲಿ ನೀವು ನೋಡ್ತಾ ತೆಗ್ಗು ಉಂಡಿ ಎಲ್ಲ ಇದೆ. ಈ ಎಲ್ಲ ಇದ್ರೂ ಪೌರಾಯುಕ್ತರಾಗ್ಲಿ, ಲೋಕೋಪಯೋಗಿ ಇಲಾಖೆ ಆಗ್ಲಿ, ಯಾರೇ ಆಗ್ಲಿ, ನಗರಸಭೆ ವಾರ್ಡಿನ ಸದಸ್ಯರಾಗ್ಲಿ, ಯಾರು ಈ ಕಡೆ ಗಮನ ಹರಿಸ್ತಿಲ್ಲ. ಪ್ರತಿನಿತ್ಯ ಆಟೋದಾಗ್ಲಿ ಸಂಚಾರಕ್ಕಾಗ್ಲಿ ಎಲ್ಲ ತೊಂದರೆ ಆಗ್ತಾ ಇದೆ. ಕೂಡಲೇ ಇದು ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೆ ಅಂತ ಕಾದು ನೋಡಬೇಕಾಗುತ್ತೆ.
ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷ ಕೆ ಎಸ್ ಪಾಟೀಲ್. ಇವತ್ತು ನಾವು Gangavati ಯಲ್ಲಿ ನೋಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಅದೇ ಏರಿಯಾಗಳಲ್ಲಿ ಹಲ ರಸ್ತೆಗಳಲ್ಲಿ ಗುಣಿಗಳು ಬಿಟ್ಟಿದ್ದಾವೆ. ಅದನ್ನ ನಗರಸಭೆ ಪೌರಾಯುಕ್ತ ಕಾರ್ಯದರ್ಶಿ ಕೊಟ್ಟಿದ್ದು ಕೂಡ ಇದು ಯಾರು ಮುಂದೆ ಮುಂದಾಗಿ ಕೆಲಸ ಮಾಡ್ತಕ್ಕಂಥದ್ದಿಲ್ಲ. ಹಾಗಾಗಿ ನಾವು ಇವತ್ತು ರೋಡಿಗೆ ಕುಂತ್ಕೊಂಡು ತಗ್ಗುಗಳಲ್ಲಿ ತುಂಡು ಪೂಜೆಯನ್ನ ಮಾಡ್ತಾ ಇದ್ದೇವೆ. ಜನಗಳು ಯಾರು ಮುಂದೆ ಬಂದು ಇಲ್ಲಿ ಯಾರು ಹೇಳ್ತಾ ಇಲ್ಲ. ಅದರ ಸಮಸ್ಯೆ ಏನಿದೆ ಕೇಳಿದ್ರು ಅದು ಸಮಸ್ಯೆ ನಿಂತ್ಕೊಂಡಿದ್ರೆ ನಾವು ಮುಂದವಾಗಿ ನಿಂತ್ಕೊಂಡು ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಹೋರಾಟವನ್ನ ಮಾಡಬೇಕಂತ ತೀರ್ಮಾನ ಮಾಡ್ತೇವೆ.
ಜನಸಾಮಾನ್ಯರು ಹದಿನೆಂಟನೇ ವಾರ್ಡಿನವ್ರು ಏನ್ ತೆರಿಗೆ ಕಟ್ತಾ ಇಲ್ವಾ? ಹದಿನೆಂಟನೇ ವಾರ್ಡಿನವ್ರು ಏನ್ Gangavati ನಗರಸಭೆ ನಗರಸಭೆ ವ್ಯಾಪ್ತಿಗೆ ಬರೋದಿಲ್ವಾ? ಹದಿನೆಂಟನೇ ವಾರ್ಡಿನ ನಾಗರಿಕರೇನು ಅವ್ರಿಗೇನ್ ಜೀವ ಇಲ್ವಾ? ಶಾಲಾ ಕಾಲೇಜು ಮಕ್ಕಳಿಗೆ ಒಂದು ಉತ್ತಮ ರಸ್ತೆ ಕೊಡಿ, ಉತ್ತಮವಾದಂತಹ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ, ಉತ್ತಮವಾದಂತಹ ಚರಂಡಿಗಳನ್ನು ನಿರ್ಮಾಣ ಮಾಡಿ ಅಂತೇಳಿ ಇವು ಜನಸಾಮಾನ್ಯರಿಗೆ ಸಿಗಬೇಕಾದಂತ ಕನಿಷ್ಠ ಮೂಲಭೂತ ಸೌಲಭ್ಯಗಳು. ಈ ಮೂಲಭೂತ ಸೌಲಭ್ಯಗಳನ್ನು ಕೂಡ ಕೊಡ್ಲಿಕ್ಕೆ ಹಿಂದೇಟು ಹಾಕಿರುವ ಅಥವಾ ಜನಸಾಮಾನ್ಯ ತೆರಿಗೆ ದುಡ್ಡಲ್ಲಿ ಮಜಾ ಮಾಡುವಂತ ಅಧಿಕಾರಿಗಳು ಒಂದು ರಸ್ತೆ ಏನೋ ಮಳೆ ಬಂತಪ್ಪ ಅಂದ್ರೆ ಅದರಲ್ಲಿ ಸಮುದ್ರ ತರ ಆಗುತ್ತೆ, ಕೆರೆ ಕಟ್ಟೆ ತರ ಆಗುತ್ತೆ.
ಇದ್ರೆ ಆಗುತ್ತೆ ಹಾ,
ಜನಸಾಮಾನ್ಯರಿಗೆ, ಈ ಭಾಗದ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಈ ವಿಷಯ ಅಥವಾ ಈ ಸಮಸ್ಯೆ ಗಮನಕ್ಕೆ ಇತ್ತು ಅಥವಾ ಇದೀಗ
ಏ ಟ್ರೈಯಿಂಗ್ ಅಂತ ಬರ್ತಲ್ಲ ನಡಕ ಹಾಕ್ತಿರ್ತಾನ ಅದು. ಹ್ಮ್ ಅಲ್ಲ, ಒಂದ್ಸಲ ತಿರುಗಿತದ
ಗಮನಕ್ಕೆ ಕೂಡ ನೀವು ಈಗ ಲೈವ್ ಮಾಡ್ತಾ ಇದೀವಿ.
ಹಂಗೆಲ್ಲ ಒಂದ್ಸಲ ನಿಂದಿರ್ತೈತೆ ಬಂದ.
ರಾಜ್ಯದ
ಲೈವೇ ಇರ್ತೈತಿ.
ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಬೇಕನ್ನೋದು ನನ್ನ ಆ ಏನೋ ಮನವಿ ಸರ್. ಹೇಳಿ, ಇದಕ್ಕೆ ಏನು ಉತ್ತರ ಕೊಡ್ತೀರಿ? ಹಾ ಹಾ ಸರ್, ನೀವು ವರ್ಕ್ ಆರ್ಡರ್ ಸಂಪೂರ್ಣವಾಗಿ ಶಾಶ್ವತವಾದಂತ ಪರಿಹಾರ ಕೊಡೋಕೆ ಮುಂಚೆ ಈಗ ಮಳೆ ಬರ್ತಾ ಇದೆ, ತಗ್ಗು ಪ್ರದೇಶಗಳೆಲ್ಲ ನೀರಲ್ಲಿ ಮೊಣಕಾಲು ಮಟ್ಟ ನೀರು ನಿಂತ ಇದಾವೆ. ತಾತ್ಕಾಲಿಕ ಪರಿಹಾರವನ್ನು ಕೂಡ ಮಾಡ್ಬೋದಲ್ಲ ಸರ್ ಇಲ್ಲಿ? ಸರ್, ಈಗ ಸಾಧ್ಯ ಆದ್ರೆ ನೀವು ಇಲ್ಲಿ ಅಸಿಸ್ಟೆಂಟ್ ವಾರ್ಡಿಗೆ ಬನ್ನಿ ಸರ್. ಇಲ್ಲಿ ನೀವು ಹೇಳ್ತಾ ಇದಾರಲ್ಲ, ಎಲ್ಲೆಲ್ಲಿ ಗುಂಡಿ ಮುಚ್ಚಿದ್ವಿ ಅಂತ ಹೇಳ್ತಾ ಇದ್ರಲ್ಲ, ಎಲ್ಲಾ ಕಡೆ ಮುಚ್ಚಿದ್ವಿ ಅಂತ ಹೇಳ್ತಾ ಇದ್ರಲ್ಲ, ಈ ಗುಂಡಿಗಳೊಮ್ಮೆ ನೋಡಿ. ಮಳೆ ಬಂದು ಮೂರ್ ದಿನ ಆಯ್ತು, ಆದ್ರೂ ಕೂಡ ನೀರು ಹಂಗೆ ನಿಂತ್ಕೊಂಡಿದಾವೆ. ಇಲ್ಲಿ ನಮ್ಗೆಲ್ಲ ಇಲ್ಲಿ ದಿನನಿತ್ಯ ಓಡಾಡೋಂತವ್ರಿಗೆ, ಗಾಡಿ ಓಡಾಡ್ತವ್ರಿಗೆ, ಸಾರ್ವಜನಿಕರಿಗೆ ಸಮಸ್ಯೆ ಆಗಿದೆ. ಆ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾ ಇದೀವಿ. ನಮಗೆ ನಾಳೆನೆ ಹೇಳ್ತಾ ಇದ್ದೀವಿ ಸರ್ ನಿಮ್ಗೆ, ಇವತ್ತೇ ಸಾಧ್ಯ ಆದ್ರೆ ಇವತ್ತೇ ಅಥವಾ ನಾಳೆನೆ ಹದಿನೆಂಟನೇ ವಾರ್ಡಿನ ಬಳ್ಳಾರಿ ಆಸ್ಪತ್ರೆ ಮುಂದ್ಗಡೆ ಬಹು ದೊಡ್ಡದಾದಂತ ಒಂದು ಆ, ಕುಣಿ ಬಿದ್ದಿದೆ, ಅಥವಾ ಮಳೆ ಬಂತಂದ್ರೆ ಏನಾದ್ರು ನೀರೆಲ್ಲ ತುಂಬಿ ಸಮಸ್ಯೆ ಆಗ್ತಾ ಇದೆ. ನೀವು ಎರಡ್ ಮೂರು ಟ್ರಿಪ್ಗಳ ಮಣ್ಣು ಹಾಕಿ ಶಾಶ್ವತ ಪರಿಹಾರ, ತಾತ್ಕಾಲಿಕ ಪರಿಹಾರಕ್ಕೆ ನೀವು ಮುಂದಾಗ್ತಾ ಮಾಡ್ತೀರಲ್ಲ ಸರ್? ಇವತ್ತಿಲ್ಲ ಅಥವಾ ನಾಳೆನೆ ಆಗ್ಲೇಬೇಕು ಸರ್ ಇದು. ಇಲ್ಲ ಅಂತಂದ್ರೆ ಈಗ ನಾವೆಲ್ಲ ಲೈವ್ ಅಲ್ಲಿ ಮಾಡ್ತಾ ಇದೀವಿ, ನೀವೇ ನಿಮ್ಗೆ ನೇರ ಹೊಣೆಗಾರರಾಗ್ತೀರಿ, ಜನಸಾಮಾನ್ಯರ ಸಮಸ್ಯೆಗಳಿಗೆ ಅಣಿಯ ಅಣಿ ಆಗ್ತಾ ಇದ್ದೀರಿ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳೋದಿಷ್ಟೇ, ಹದಿನೆಂಟನೇ ವಾರ್ಡಿನ ಬಳ್ಳಾರಿ ರಸ್ತೆ ಸರ್, ಬಳ್ಳಾರಿ ಆಸ್ಪತ್ರೆ ಮುಂದೆ ಒಂದು ಬ್ಯಾಂಕ್ ಆಫ್ ಬರೋಡದ ಮುಂದೆ ದೊಡ್ಡದಾದ ತಗ್ಗು ಗುಂಡಿಗಳು ಬಿದ್ದಿದೆ, ಅದು ಮುಚ್ಚುವಂತ ಪ್ರಯತ್ನ ಆಗ್ಬೇಕು ಸರ್. ಓಕೆ ಆ ಬಂಧುಗಳೇ, ಇದು ಯಾರೇ ಜನಪ್ರತಿನಿಧಿಗಳಾಗ್ಲಿ ನಮ್ಮ ತೆರಿಗೆ ದುಡ್ಡಲ್ಲಿ ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ನಾವು ಕಟ್ಟುವಂತ ರಸ್ತೆ ತೆರಿಗೆ, ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು, ಏನೆಲ್ಲ ಒಂದು ಚಪ್ಪಲಿ ನೂರು ರೂಪಾಯಿ ಚಪ್ಪಲಿ ತೆಗೆದುಕೊಂಡು ಕೂಡ ಅದಕ್ಕೆ ಜಿ ಎಸ್ ಟಿ ರೂಪದಲ್ಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕಟ್ತಾ ಇದೀವಿ. ಅದರಿಂದನೇ ಆಡಳಿತ ನಡೀತಾ ಇದೆ. ಆದ್ರೆ ಜನಸಾಮಾನ್ಯರಿಗೆ ಮಂಕು ಬೂದಿ ಎರಚಿ ಉತ್ತಮವಾದಂತ ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ, ಉತ್ತಮವಾದಂತ ಚರಂಡಿ ನಿರ್ಮಾಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ, ಉತ್ತಮವಾದಂತ ಕುಡಿಯುವ ನೀರಿನ ವ್ಯವಸ್ಥೆ ಕೊಡಕ್ ಆಗ್ತಾ ಇಲ್ಲ ಇವರಿಗೆ. ಇವ್ರಿಗೆ ಯಾಕೆ ನಾವು ಉತ್ತಮವಾದಂತ ಕಚೇರಿ ಕೊಡ್ಬೇಕು, ಏಸಿ ಕೊಡ್ಬೇಕು? ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯ ಪಕ್ಷ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಈ ತರದ ಹೋರಾಟಗಳನ್ನ ಮಾಡಿ, ಜನ ಜಾಗೃತಿ ಅಭಿಯಾನಗಳನ್ನ ಮಾಡಿ ಜನಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಒಂದು ಉತ್ತಮವಾದಂತ ಆಡಳಿತ ಕೊಡ್ಬೇಕು, ಉತ್ತಮವಾದಂತ ರಸ್ತೆಗಳ ನಿರ್ಮಾಣ ಆಗ್ಬೇಕು, ಉತ್ತಮವಾದಂತ ನಗರ ಈ ತರದ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ನಾವು ನಗರಸಭೆ ಆಯುಕ್ತರಾದಂತ ಅವ್ರ ಹೆಸರೇನಪ್ಪ?
ನೀರು ಬರ
ವಿರೂಪಾಕ್ಷಿ ವಿರೂಪಾಕ್ಷಿ ಮೂರ್ತಿ ಅವರಿಗೆ, ನಗರಸಭೆ ಆಯುಕ್ತರು ಅವರಿಗೆ ಮೌಖಿಕವಾಗಿ ನಾವು ಫೋನಲ್ಲಿ ತಿಳಿಸಿದ್ದೀವಿ. ಅವರು ಇವತ್ತು ನಾಳೆ ಈ ಕುಣಿಯನ್ನ ಮುಚ್ಚುತ್ತೀವಿ ಅಂತ ಹೇಳಿ ಒಂದು ಭರವಸೆನ ಕೊಟ್ಟಿದ್ದಾರೆ. ಮುಚ್ಚಿಲ್ಲ ಅಂತಂದ್ರೆ ಅವರ ಕಚೇರಿಗೆ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಈ ಜನಸಾಮಾನ್ಯ ಕೇವಲ ಕೇರಳ ಪಕ್ಷದವರು ಮಾತ್ರ ಅಲ್ಲ, ಇಲ್ಲಿ ನೂರಾರು ಜನರಿದ್ದಾರೆ. ಆಮೇಲೆ ಇನ್ನೊಂದು ಏನಂತಂದ್ರೆ ಜನಸಾಮಾನ್ಯರು ಕೂಡ
ನೀರು ತೋರ್ತದೆ, ಅಲ್ಲಲ್ಲಿ ಕರೆಸ್ಕೋಗ್ತದೆ ವಿಡಿಯೋ.
ಗಾಡಿ ಗಾಡಿಗಳಲ್ಲಿ ಹೆಂಗ ಮಕ್ಕಳು, ಶಾಲೆ ಮಕ್ಕಳು, ವಿದ್ಯಾರ್ಥಿಗಳು ಮಾತಾಡ್ರಣ, ನಿಮ್ಗೋಸ್ಕರ ಮಾಡ್ತಾ ಇದೀವಿ. ನಮ್ದು ರಸ್ತೆಗಳು ನೋಡಿ ಹೆಂಗಿದಾವೆ. ನಮ್ಗೆ ಯಾಕ್ ಬೇಕು, ನಮ್ಮನೆ ಚೆನ್ನಾಗಿದೆ, ನಮ್ ಕುಟುಂಬ ಚೆನ್ನಾಗಿದೆ ಅಂತಂದ್ರಲ್ಲ, ಸಮಾಜದ ಬರ್ರಣ ಮಾತಾಡ್ರಿ ನೀವೆಲ್ಲ ಯುವಕರಿದ್ದೀರಿ. ಅಲ್ಲಿಂದ ತೆಗೆದ ಫೋಟೋ, ಅಲ್ಲಿಂದ ಇದೆಲ್ಲ ಬನ್ನಿ. ಬೇಕೇ ಬೇಕು, ಬೇಕೇ ವಿಫಲವಾದ ನಗರಾಡಳಿತಕ್ಕೆ ನಗರಾಡಳಿತಕ್ಕೆ ಗುಂಡಿಗಳಿಂದ ಜನಸಾಮಾನ್ಯರಿಗೆ ತೊಂದರೆ ಆಗಲು ಕಾರಣೀಕರ್ತರಾದ.
ಬೇಕು.